ಹಾಯ್ ಹಲೋ ನಮಸ್ತೆ ನನ್ನ ರೈತ ಮಿತ್ರರೇ, ಇವತ್ತಿನ ವಿಡಿಯೋದಲ್ಲಿ ಬರೀ ಐದುನೂರ ನಲವತ್ತು ರೂಪಾಯಿನಿಂದ ಮೂರು ಲಕ್ಷದ ಮೂವತ್ತು ಸಾವಿರ ಬೆಲೆಯ liquid consortium ತಯಾರು ಮಾಡಿ ಬಳಸ್ತಾ ಇರೋ ನಮ್ಮ ಯುವ ರೈತ ಕಿರಣ್ ಗೌಡ್ರ ಸೀಕ್ರೆಟ್ನ ನಿಮ್ಮ ಮುಂದೆ ತಂದಿದ್ದೀನಿ. ದಯವಿಟ್ಟು ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ನಿಮಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ, ಜೊತೆಗೆ ದೋಸ್ತರಿಗೆ ಶೇರ್ ಮಾಡಿ, ಮತ್ತು ಆ್ಯಸ್ ಯೂಶುವಲ್ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ನಲ್ಲಿ ಬರೀರಿ. ಇನ್ನು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಆಗಿ, ಮತ್ತು ನೋಟಿಫಿಕೇಷನ್ಗೋಸ್ಕರ ಬೆಲ್ ಬಟನನ್ನು ಒತ್ತಿ. ಇಲ್ಲಿ ನಮ್ಮ ಕಿರಣ್ ಗೌಡರು ಐದುನೂರ ನಲ್ವತ್ತು ರೂಪಾಯಿ ಖರ್ಚು ಮಾಡಿರೋದು ಮೂರು ಕೆ ಜಿ ಕಡಲೆ ಹಿಟ್ಟು ಮತ್ತು ಆರು ಕೆ ಜಿ ಸಾವಯವ ಬೆಲ್ಲಕ್ಕೆ. ಮತ್ತು ಹೋದ ಸರಿ ಮಾಡಿದ N P K bacteria culture ಮಾಡಿದ್ವಲ್ಲ, ಅದರಲ್ಲೇ ಬ್ಯಾಕ್ಟೀರಿಯಾಸ್ಗಳನ್ನ ಎತ್ತಿಟ್ಕೊಂಡ್ಬಿಟ್ಟು ಈ ಸರಿ ಅದೇ ಬ್ಯಾಕ್ಟೀರಿಯಾಸ್ನ ರೀ ಕಲ್ಚರ್ ಮಾಡಲಿಕ್ಕೆ ರೀಯೂಸ್ ಮಾಡಿದ್ದಾರೆ. ಅದ್ರ ಜೊತೆಗೆ ನಾವು ಒಂದು ಮಿಕ್ಸ್ಚರಲ್ಲಿ ಕೂಡ ಕಲ್ಚರ್ ಮಾಡಲಿಕ್ಕೆ ಟ್ರೈ ಮಾಡಿದ್ದೀವಿ. N P K ಬ್ಯಾಕ್ಟೀರಿಯಾ ಮೂರನ್ನು ಒಂದೇ ಕನ್ ಕಂಟೈನರಲ್ಲಿ ಕಲ್ಚರ್ ಮಾಡೋಕ್ಕೆ ಟ್ರೈ ಮಾಡಿದ್ದೀವಿ ಇದ್ರ ಜೊತೆಯಲ್ಲೇ.
ಆ ಕಡೆ ಬಾ, ನಡೀತಾ ಬಿಡ್ಲ?
ಹ್ಞೂ ಹ್ಞೂ ಮುಳುಗಲ್ಲಪ್ಪ ಅದು, ಮುಳುಗತ್ತೆ.
ಹ್ಞೂ ಏನು?
ಹ್ಞೂ ಬಿಡು, ಅದನ್ನು ಬಿಡು. ಇದು ನೈಟ್ರೋಜನ್ ಫಿಕ್ಸಿಂಗ್ ಬ್ಯಾಕ್ಟೀರಿಯಾ ಡ್ರಮ್ಮ, ಇದು ಪೊಟ್ಯಾಶಿಂದು ನೋಡಿ, ಪೊಟ್ಯಾಶಿಂದು ಪೊಟ್ಯಾಶ್ ಸಾಲ್ಯುಬಲೈಸಿಂಗ್ ಬ್ಯಾಕ್ಟೀರಿಯಾ, ಇದು ಫಾಸ್ಫರಸ್ ಮೊಬಿಲೈಸಿಂಗ್ ಬ್ಯಾಕ್ಟೀರಿಯಾ ಅಂತ.
ಹಾಂ
ಓಕೆ, ಇದು ಕಾಂಬಿನೇಷನ್. ಹಾಂ, ಅದು ಸಣ್ಣದು ಇದಕ್ಕೆ ಬಿಡು, ಮ್ಯಾಗಲ ಕಟ್ ಮಾಡೋದು ಇರಲ್ಲ ಇರಲಿ.
ಇಲ್ಲ ಬಣ್ಣ. ಹ್ಞೂ ಏನು ಏನು ಟೋಟಲ್ ಆಲ್ ಕಾಂಬಿನೇಷನ್
ಹಾಂ, ಎಲ್ಲ ಕಾಂಬಿನೇಷನ್ ಇದೆ. ಓಕೆ, ಮೂರು ಡ್ರಮ್ಮು, ಒಂದು ಸಣ್ಣದು ಸಪ್ರೇಟ್ ಬಕೆಟ್. ಓಕೆ, ಮೂರು ನೈಟ್ರೋಜನ್ನು, ಪೊಟ್ಯಾಶು, ಫಾಸ್ಫರಸ್ಸು, ಇದು ಕಾಂಬಿನೇಷನ್ನು.
N P K
ಹಾಂ, N P K combination ಹಾಕದು.
ಭಾರಿ ಕಣ.
ವಾಸನೆ ಐತೆ.
ಅಯ್ಯ ಅಯ್ಯ ಅಯ್ಯ,
ನೆಕ್ಸ್ಟ್ ಮೂರರಾಗೂ ಒಂದೊಂದು ಡ್ರಮ್ ತೆಗೆದು ಇಟ್ಕೋಬೇಕು, ಒಂದೊಂದು ಇದನ್ನ ತೆಗೆದು ಇಟ್ಕೋಬೇಕು.
ಏನು can ಅಲ್ಲ ಕುಡಿಸ್ತಾರೆ ಅಲ್ಲ, ಐತೆ ಭಾಳ ಐತೆ ಅಲ್ಲ, ಕುಡಿಸ್ತಾರೆ ತಿನ್ನಕ್ಕೆ ಒಳಗೆ ಗಟ್ಟಿ ಬರ್ತೈತೆ.
okay, ಹಾಕಿ. ಇನ್ನು ಎಷ್ಟು ಉಳಿದೈತೆ ಹಾಕಿ ದೊಡ್ಡ
ನಮ್ಮ ಸೀನಪ್ಪನ ಕರ್ಕೊಂಬಂದು ಜೂಮ್ ಅಂದ್ರೆ ಒಳಗೆ ಬರಲ್ಲ, ಸಮಾಜ ಅಂತ.
ಚೂರು ಕೈ ಮ್ಯಾಕೆ ತಗೊಂಡು ಈಗ ಬಿಡು. ಏನು ಸಹಿತ ಬರ್ತಾ ವಾಸನೆ ಐತದು. ಕೈ ಚೂರು ಮ್ಯಾಕೆತ್ತ. ಅಲ್ಲಲ್ಲ, ಈಗ ಮುಂದ್ಲ ಕೈ. ಹ್ಞೂ, ಇಳಿಸು ಇಳಿಸು ಇಳಿಸು. ಹಾಂ, ಹಿಂಗೆ ಹೋಗ್ಬೇಕು ನೀರು, ಅವಾಗ ಇದು ಬರಲ್ಲ.
ಹ್ಞೂ
ಇದಕ್ಕೊಂದು ತೊಟ್ಟ ಹಾಕು,
ನೋಡು.
ತೊಟ್ಟ ಹಾಕು ಹಾಕು ಒಂದು ಐವತ್ತು ಎಮ್ ಎಲ್ ಬಿದ್ದರೆ ಸಾಕು. ಸಾಕು ತೆಗಿ ಸಾಕು ತೆಗಿ ಸಾಕು ತೆಗಿ
ನಾನು ಮಾಡ್ತೀನಿ ಈಗ.
ಹಾಕಿ ಓಟ ಹಾಕಿಬಿಡು ಅದನ್ನು. ತೆಗಿ ಹೊರಗೆ ತಗೊಂಡೋಗಿ ಅವನ್ ತೊಳ್ದಿಕ್ಕೆ ತೆಗಿ ಸದ್ಯಕ್ಕೆ. ಯಾವ್ದ್ರಾಗ ಯಾವುದು?
ಆ ಕಡೆ ಕೇನಾ
ಹಾಂ ಅಲ್ಲ ಅಲ್ಲ, ಇದು ಕೆ, ಇದು ಪಿ ಎಲ್ಲ ಐತೆ.
ಕೆ ಈ ಕಡೆಗೆ ಹಾಕೋಣ ಪಕ್ಕ ಅಲ್ಲ?
ಕೆ ಅದಕ್ಕೆ ಹಾಕು. ಹಾಂ ಪೊಟ್ಯಾಶ್ ಇದು. ಹಾಂ ಪೊಟ್ಟ ಪಕ್ಕನೇ.
ಅಲ್ಲ, ಪೊಟ್ಯಾಷಿಯಂ ಪಿ ಅಲ್ಲ ಇದು?
ಇಲ್ಲ, K K potash, P ಅಂದರೆ ಫಾಸ್ಫರಸ್.
K ಫಾಸ್ಫರಸ್ ಅಲ್ಲ.
ಇದು ವಾಸನೆ ಐತನಪ್ಪ,
ಇದು ಆ ಸ್ಮೆಲ್ ಇಲ್ಲ, ಇದೇ ಬೇರೆ. ಇದೊಂಥರ ಏನೋ ಹುಳಿ ಹಣ್ಣು ಒಂಥರ ಮಿಕ್ಸ್ ಇದ್ದಂಗೆ ಐತಿ.
Green apple flavour.
ಹ್ಞೂ, ಅದು ಕಕ್ಕ ಬರೇ ಕಕ್ಕ ಅಲ್ಲ, ಅದು ಭಾಳ ಕಕ್ಕ. ರೀತಣ ಹ್ಞೂ ಕಣ ಫಸ್ಟ್ ಆ ಕಡೆಗೆ
ಇದಕ್ಕೆ ಸ್ವಲ್ಪ ಉಳ್ಸಪ್ಪ, ಅದಕ್ಕೆ ಹಾಕ್ಬಿಡು ಫಸ್ಟ್ ಇದಕ್ಕೆ.
ನೋಡ್ರಿ,
ಹಾಂ ಸಾಕು ಬಿಡು.
ಇದು ಅದೇ ಅಣ್ಣ.
ಹ್ಞೂ ಇದು ವಾಸನೆ ಐತೆ, ಇದಕ್ಕೊಂದು ಸ್ವಲ್ಪ ಉಳಿಸಿ ಹೇಳಪ್ಪ.
ಹ್ಞೂ ಮೇಯ್ತೀರ ಯಾಕೆ ಮತ್ತೆ ಕಾಕಣ
ಹ್ಞೂ ಸಾಕು ಬಿಡು, ಸಾಕು ಸಾಕು ಸಾಕು.
ಹುಳ ಇದೆ ಒಣ ಅಲ್ಲ
ಇಲ್ಲ, ಅದು ಬೆಲ್ಲದ ಬೆಲ್ಲದ ನೀರು, ನಮ್ಮದು ಬೆಲ್ಲದ ನೀರಿನಾಗ ಹುಳ ಆಗಿದ್ವು ಅಲ್ಲಿ ಅವು. ಇದ್ರಾಗಳು ಹುಳ ಅಲ್ಲ ಅವು, ಈ ಇದ್ರಾಗಳದು ಹುಳ ಅಲ್ಲಪ್ಪ ಅದು.
ಅಲ್ಲ
ಹ್ಞೂ ನಿಮಗೆಲ್ಲ ಗೊತ್ತಿರೋ ಹಾಗೆ ಈ ಪ್ರೀವಿಯಸ್ ವಿಡಿಯೋದಲ್ಲಿ ಈ ಮೂರು ರೀತಿಯ npk ಬ್ಯಾಕ್ಟೀರಿಯಾನ ಕಲ್ಚರ್ ಮಾಡಿದ್ವಿ. ಕಲ್ಚರ್ ಚೆನ್ನಾಗೇ ಬಂದಿತ್ತು. ಅಂದರೆ ಸಪ್ರೇಟ್ ಸಪ್ರೇಟ್ ವೀಡಿಯೋಸ್ನ ಮಾಡಿ ಹಾಕಿದ್ದೆ ನಾನು. ಬಟ್ ಈ ಸರಿ ಮೂರು ಬ್ಯಾಕ್ಟೀರಿಯಾನ ಒಮ್ಮೆಲೆ ಬೇರೆ ಬೇರೆ ಕಂಟೈನರಲ್ಲಿ, ಅಂದರೆ ಎರಡು ನೂರು ಲೀಟ್ರ್ ಡ್ರಮ್ನಲ್ಲಿ ಒಮ್ಮೆಲೆ ಕಲ್ಚರ್ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾಯಿದ್ದೀವಿ.
ಬಿಡು, ಅದು ಕಲಿಸ್ಬಿಡ್ತು ಹಂಗಾದ್ರೆ.
ಸೊ ನಾನು ಕೆಲವೊಂದು ಮೈಕ್ರೋಬಯಾಲಜಿಸ್ಟ್ ಅಂದರೆ ಸೂಕ್ಷ್ಮಾಣು ಜೀವ ತಜ್ಞ ತಜ್ಞರನ್ನ ಪರ್ಸ್ನಲ್ಲಾಗಿ ಅವ್ರ ಕಡೆ ಮಾತಾಡಿದಾಗ, ಅಂದರೆ ಇದು ಆಗುತ್ತಾ, ಮೂರು ರೀತಿಯ npk ಬ್ಯಾಕ್ಟೀರಿಯಾಗಳನ್ನು ಒಂದೇ ಕಂಟೈನರಲ್ಲಿ ಕಲ್ಚರ್ ಮಾಡೋಕ್ಕಾಗುತ್ತಾ ಅಂತ ಅವ್ರನ್ನ ಕೇಳಿದರೆ ಅವರು ಇಲ್ಲ, ಇದು ಪಾಸಿಬಲ್ ಇಲ್ಲ. ಅಂದರೆ ಕೆಲವೊಬ್ಬರು ರೈತ ಮಿತ್ರರು ನನಗೆ ಕರೆ ಮಾಡಿ ಹೇಳಿದರು, ನಾವು ಲಿಕ್ವಿಡ್ ಕನ್ಸಾರ್ಟಿಯಾನೇ ಕಲ್ಚರ್ ಮಾಡ್ತಾಯಿದ್ದೀವಿ, ಈ ರೀತಿ ಮಾಡಲಿಕ್ಕಾಗುತ್ತಾ, ಮಾಡಬಹುದಾ ಅಂತ.
ಇಲ್ಲಿ ಏನಾಗುತ್ತಪ್ಪ ಅಂತಂದರೆ, ಒಂದೇ ಕಂಟೈನರಲ್ಲಿ ಮೂರು ರೀತಿಯ ಬ್ಯಾಕ್ಟೀರಿಯಾಗಳನ್ನ ಕಲ್ಚರ್ ಮಾಡಿದರೆ ಏನು ಪ್ರಾಬ್ಲಮ್ ಆಗುತ್ತೆ? ನಿಮಗೆ ಡೆಫಿನೆಟ್ಲಿ ಕಲ್ಚರ್ ಅಂತೂ ಬರುತ್ತೆ, ಬಟ್ ಅದರಲ್ಲಿ ಮೂರು ರೀತಿಯ ಬ್ಯಾಕ್ಟೀರಿಯಾಗಳು ಇರೋದ್ರಿಂದ ಯಾ ಅಂದರೆ ಬ್ಯಾಕ್ಟೀರಿಯಲ್ ಗ್ರೋತ್ ರೇಟ್ ಅಂತ ಇರುತ್ತೆ. ಒಂದು ರೀತಿಯ ಬ್ಯಾಕ್ಟೀರಿಯಾ ಅಂದರೆ night for example nitrogen bacteria ನಿಮಗೆ ಹತ್ತು ನಿಮಿಷದಲ್ಲಿ ಮಲ್ಟಿಪ್ಲಿಕೇಶನ್ ಆದರೆ, ಪೊಟ್ಯಾಷ್ ಬ್ಯಾಕ್ಟೀರಿಯಾ ಹದಿನೈದು ನಿಮಿಷದಲ್ಲಿ ಮಲ್ಟಿಪ್ಲಿಕೇಶನ್ ಆಗ್ಬೋದು, ಫಾಸ್ಫರಸ್ ಬ್ಯಾಕ್ಟೀರಿಯಾ ಮೂವತ್ತು ನಿಮಿಷದಲ್ಲಿ ಮಲ್ಟಿಪ್ಲಿಕೇಶನ್ ಆಗ್ಬೋದು. ಈ ರೀತಿ ಆದಾಗ ಆವಾಗ ನಮಗೆ ರಿಕ್ವೈರ್ಡ್ ಕ್ವಾಂಟಿ ಅಂದರೆ ರಿಕ್ವೈರ್ಡ್ ನಂಬರ್ ಆಫ್ ಬ್ಯಾಕ್ಟೀರಿಯಾಸ್ ಅದರಲ್ಲಿ ಹೆಚ್ಚು ಕಡಿಮೆ ಆಗುತ್ತೆ. ಈಗ ಕನ್ಸಾರ್ಟಿಯಾದಲ್ಲಿ ಎಲ್ಲ ರೀತಿಯ ಬ್ಯಾಕ್ಟೀರಿಯಾಗಳು ಒಂದೇ ಕ್ವಾಂಟಿಟಿನಲ್ಲಿ ಏನಿರ್ತಾವಲ್ಲ ಆ ರೀತಿ ಇರೋದಿಲ್ಲ ಕಲ್ಚರ್ ಮಾಡಿದಾಗ. ಸೊ ನಾವೇನು ಮಾಡಬೇಕಾಗುತ್ತಪ್ಪ ಅಂತಂದರೆ, ಸಪ್ರೇಟ್ ಸಪ್ರೇಟಾಗಿ ಮೂರು ರೀತಿಯ ಬ್ಯಾಕ್ಟೀರಿಯಾನ ಕಲ್ಚರ್ ಮಾಡಿ ನಾವು ಹೊಲಕ್ಕೆ ಕೊಡಬೇಕಾದ್ರೆ ಮಿಕ್ಸ್ ಮಾಡ್ಕೊಂಡು ಬೇಕಿದ್ದರೆ ಕೊಡ್ಬೋದು. ಮತ್ತು ಇನ್ನೊಂದು ಏನಪ್ಪ ಅಂತಂದರೆ, ಈ ನಾವಲ್ಲಿ ಅದಕ್ಕೆ ಆಹಾರವಾಗಿ ಅಂದರೆ ಕಾರ್ಬೋಹೈಡ್ರೇಟ್ ಆಗಿ ಬೆಲ್ಲ ಮತ್ತು ಕಡಲೆ ಹಿಟ್ಟನ್ನು ಹಾಕಿದ್ದೀವಿ. ಅವುಗಳು ಅವನ್ನು ತಿಂದುಬಿಟ್ಟು ಅವು ಮಲ್ಟಿಪ್ಲಿಕೇಶನ್ ಆಗ್ತವೆ. ಬಟ್ ಅವು ಎಕ್ಸ್ಕ್ರೀಟ್ ಮಾಡ್ತಾವಲ್ಲ, ಆ ಎಕ್ಸ್ಕ್ರೀಟ್ ಮಾ ಅಂದರೆ ಅದು ಅದನ್ನು ತ್ಯಾಜ್ಯವನ್ನು ಹೊರಗೆ ಹಾಕ್ತಾವಲ್ಲ, ಆ ತ್ಯಾಜ್ಯಗಳು ಇನ್ನೊಂದು ಬ್ಯಾಕ್ಟೀರಿಯಾಕ್ಕೆ ಟಾಕ್ಸಿಕ್ ಆಗಿ ಕೂಡ ಪ ಪರಿಣಮಿಸ್ಬೋದು. ಹಾಗಾಗಿ ಒಂದೇ ಕಂಟೈನರಲ್ಲಿ ಮೂರು ರೀತಿಯ ಬ್ಯಾಕ್ಟೀರಿಯಾಗಳನ್ನ ಕಲ್ಚರ್ ಮಾಡೋದು ಮಾತ್ರ ಬೇಡ. ಬೇಕಿದ್ದರೆ ನೀವು ಸಪ್ರೇಟ್ ಕಲ್ಚರ್ ಮಾಡಿ ನಿಮ್ಮ ಹೊಲಗಳಿಗೆ ಕೊಡೋದಕ್ಕೆ ಯಾವುದೇ ರೀತಿಯ ತೊಂದರೆ ಇಲ್ಲ. ಸೊ ಇದು ನನಗೆ ಮೈಕ್ರೋಬಯಾಲಜಿಸ್ಟ್ಗಳು ಹೇಳಿದ ಮಾತು. ಅದಕ್ಕೋಸ್ಕರನೇ ನಾನು ನೋಡೋಣ ಅಂತ ಹೇಳಿಬಿಟ್ಟು ಮೂರು ರೀತಿಯ ಬ್ಯಾಕ್ಟೀರಿಯಾಗಳನ್ನ ಸಪ್ರೇಟ್ ಕಲ್ಚರ್ ಮಾಡೋದ್ರ ಜೊತೆಗೆ ಈ ಮೂರು ಕಣ್ ರೀತಿಯ ಬ್ಯಾಕ್ಟೀರಿಯಾಗಳನ್ನು ಒಂದೇ ಕಂಟೈನರಲ್ಲಿ, ಅಂದರೆ ಒಂದು ನಿಮಗೆ ಕಾಣಿಸ್ತಾ ಇದೆಯಲ್ಲ ಇಪ್ಪತ್ತು ಲೀಟ್ರದ್ದೊಂದು ಎಂಥದ್ದು ಬಕೆಟ್, ಅದರಲ್ಲಿ ಮೂರು ರೀತಿಯ ಬ್ಯಾಕ್ಟೀರಿಯಾಗಳನ್ನು ಅದೇ ಬಕೆಟಲ್ಲಿ ಹಾಕಿಬಿಟ್ಟು ಕಲ್ಚರ್ ಮಾಡೋದಂತ ಟ್ರೈ ಮಾಡಿದೆ. ಬಟ್ ಕಲ್ಚರ್ ಏನೋ ಬಂದಿದೆ, ಅದರೊಳಗೆ ಯಾವ್ಯಾವ ಬ್ಯಾಕ್ಟೀರಿಯಾ ಎಷ್ಟೆಷ್ಟು ಕ್ವಾಂಟಿಟಿನಲ್ಲಿ ಅಥವಾ ಎಷ್ಟು ರೇಟಲ್ಲಿ ಕಲ್ಚರ್ ಆಗಿದೆ ಅನ್ನೋದು ಒಂದು ಯಕ್ಷ ಪ್ರಶ್ನೆ ಆಗುತ್ತೆ. ಸೊ ಅದ್ರ ಸಲುವಾಗಿ ಅವ್ರ ಮಾತಿನ ಪ್ರಕಾರನೇ ಅವ್ರು ಹೇಳಿದ್ದು ನನಗೆ ಸರಿ ಅನ್ನಿಸ್ತು. ನೀವಾದರೂ ಕೂಡ ರೈತ ಮಿತ್ರರೇ, ಈಗ ನೆಕ್ಸ್ಟ್ ನೀವು ಕಲ್ಚರ್ ಮಾಡ್ಕೋಬೇಕಪ್ಪ ಅಂತಂದರೆ ಈ npk ಬ್ಯಾಕ್ಟೀರಿಯಾಗಳನ್ನ ಸಪ್ರೇಟ್ ತೊಗೊಂಡ್ಬಿಟ್ಟು ಕಲ್ಚರ್ ಮಾಡಿ, ಅಂದರೆ ಸಪ್ರೇಟ್ ಕಂಟೈನರಲ್ಲಿ ಕಲ್ಚರ್ ಮಾಡಿಬಿಟ್ಟು ನೀವು ನಿಮ್ಮ ಭೂಮಿಗೆ ಕೊಡುವಾಗ ಮಿಕ್ಸ್ ಮಾಡಿ ಕೊಡಿ, ಏನು ತೊಂದರೆ ಇಲ್ಲ. ನನಗೆ ಕೆಲವೊಬ್ಬ ರೈತ ಮಿತ್ರರು ಕರೆ ಮಾಡಿ ಕೇಳ್ತಾ ಇದ್ದಾರೆ, ಅಂದರೆ ನಾವು ಮಿಕ್ಸ್ ಮಾಡಿ ಕೊಡ್ಬೋದಾ ಅಥವಾ ಮಿಕ್ಸ್ ಮಾಡಿ ಕಲ್ಚರ್ ಮಾಡಲಿಕ್ಕಾಗುತ್ತಾ ಈ ರೀತಿ. ಬಟ್ ನಾನು ಹೇಳೋದೇನಪ್ಪ ಅಂದರೆ, ಕಲ್ಚರ್ ಮಾಡುವಾಗ ಸಪ್ರೇಟ್ ಮಾಡಿ, ಕೊಡುವಾಗ ಜೊತೆಯಲ್ಲೇ ಕೊಡಿ. ಈಗ ನಾನು ಹೇಳ್ದಂಗೆ ಕಿರಣ್ ಗೌಡರು ಐದುನೂರ ನಲ್ವತ್ತು ರೂಪಾಯಿದಲ್ಲಿ ಮೂರು ಲಕ್ಷದ ಮೂವತ್ತು ಸಾವಿರ ರೂಪಾಯಿನ liquid consortia ಪ್ರಿಪೇರ್ ಮಾಡಿದ್ದಾರೆ ಅಂತ ಹೇಳಿದೆ. ಅದು ಹೇಗೆ ಅಂತ ನೀವು ನೋಡಿದ್ರಿ. ನೀವು ಕೂಡ ಅವ್ರ ರೀತಿಯೇ ಮಾಡಿ ಹಣವನ್ನು ಉಳಿಸ್ಬೋದು. ನೋಡ್ತಾ ಇದ್ದೀರಾ, ಈಗ ರೆಡಿಯಾಗಿರೋ ಕಲ್ಚರನ್ನು ಡ್ರಿಪ್ಪಿನ ಮೂಲಕ ಕೊಡ್ತಾ ಇದ್ದಾರೆ. ಹೆಂಗಪ್ಪ ಅಂತಂದರೆ, ಈಗ ಆರುನೂರು ಲೀಟ್ರ್ ಅಂದರೆ ಎರಡು ನೂರು ಲೀಟ್ರು ನೈಟ್ರೋಜನ್ ಬ್ಯಾಕ್ಟೀರಿಯಾ, ಎರಡು ನೂರು ಲೀಟ್ರ್ ಫಾಸ್ಫರಸ್ ಬ್ಯಾಕ್ಟೀರಿಯಾ, ಎರಡು ನೂರು ಲೀಟ್ರ್ ಪೊಟ್ಯಾಶ್ ಬ್ಯಾಕ್ಟೀರಿಯಾ, ಮೂರನ್ನು ಮಿಕ್ಸ್ ಮಾಡಿದರೆ ಆರುನೂರು ಲೀಟ್ರ್ liquid consortia ರೆಡಿ ಆಯಿತು. ಸೊ ಒಂದು ಲೀಟ್ರ್ ಐದು ಲೀಟ್ರಿಗೆ ಎರಡು ಸಾವಿರದ ಏಳ್ನೂರ ಐವತ್ತು ರೂಪಾಯಿದಂಗೆ ಲೆಕ್ಕ ಹಾಕಿದರೆ ಆರುನೂರು ಲೀಟ್ರಿಗೆ ಮೂರು ಲಕ್ಷದ ಮೂವತ್ತು ಸಾವಿರದ ಮೂವತ್ತು ಸಾವಿರ ರೂಪಾಯಿ liquid consortia ಆಗುತ್ತೆ. ಸೊ ನಮ್ಮ ಕಿರಣ್ ಗೌಡರು ಅದನ್ನು ಬರೀ ಐದುನೂರ ನಲ್ವತ್ತು ರೂಪಾಯಿನಲ್ಲಿ ರೆಡಿ ಮಾಡಿದ್ದಾರೆ.
ಸರಿ ರೈತ ಮಿತ್ರರೇ, ನೆಕ್ಸ್ಟ್ ವೀಡಿಯೋದೊಂದಿಗೆ ನಾನು ಮತ್ತೆ ಸಿಗ್ತೀನಿ. ನಾನು ನಿಮ್ಮ ಸಿದ್ದು ಯೋಗ್ಯರೇ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.